ಹಾ ಹಾ ಯಾವತ್ತು ಯಾವತ್ತು ಎತ್ತ ಹೇಳ್ತೀರಿ ಯಪ್ಪ.
ಮೇಜಿಗೆ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಹಾ ಹಾ ಅವರಿಗೆ
ಎಲ್ಲ ನನ್ನ ತಾಯಿ ತಂದೆ ಬಳಗ ಕೂಡ ಮೂರನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಇಂದಿನ ದಿನಮಾನದಲ್ಲಿ
ಹಿಂದಿನ ದಿನಮಾನ ಹಿಂದಿನ ದಿನಮಾನ್ರಿ.
ಇಂದಿನ ದಿನಮಾನ ಇಂದಿನ ದಿನಮಾನದಲ್ಲಿ ಹವಮಲ್ಲಿನಾಥನ ಜಾತ್ರೆಯನ್ನು ಹಮ್ಮಿಕೊಂಡ
ಹೌದಾ? ಕೊಂಡು ಏನು ಮಾಡ್ಯಾರ?
ಎರಡು ಒಳ್ಳೆಯ ಸುಪ್ರಸಿದ್ಧ ಡೊಳ್ಳಿನ ಕಲಾವಂತರ ಮೇಳನ್ನು
ಕೂಡ್ಸಿದಾಗ
ಜಾತ್ರೆಗೆ ಕೂಡಿಸಿದ್ದಾಗ.
ಹೌದು ಹೌದು ಕೂಡ್ಸ್ಯಾರ್ರಿಪ್ಪ.
ಅದಕ್ಕೆ ಪೂಜಾರಿ ಅವರ
ರೊಕ್ಕ ಕೊಟ್ಟು ಕೂಡ್ಸ್ಯಾರ ನಿಮಗ, ಹಂಗೆ ಕೂಡ್ಸಿಲ್ಲ.
ಇಲ್ಲ ರೊಕ್ಕ ಕೊಟ್ಟೆ ಕೂಡ್ಸ್ಯಾರ.
ಹೌದು.
ಹಾಡಿಕ್ ಹೆಂಗಂತ ಕೇಳಿದ.
ಹೆಂಗ್ರಪ್ಪ ಹಾಡ್ಕಿ ಅವ್ರ ಗೌರಿ ಕೇಳ್ರಮ್ಮ, ಅವ್ರಿಗೆ ಮೈ ಕುಂಡೇನಪ್ಪ ಮಗನ ನಿಮಗ.
ಸ್ವಲ್ಪ ದಂಡ ಕೂಡಿ
ಕೂಡಿ ಕೂಡಿ
ಕಮಿಟಿಯವರ ಕೊಟ್ಟ ಆದೇಶ ಮೇರೆಗೆವಾಗಿ
ಏನ್ ಮಾಡ್ಯಾರ್ರಿಪ್ಪ?
ಇವತ್ತು ಕಾರ್ಯಕ್ರಮ ನಡೆದ.
ಹೌದು ಹೌದು ನಡೆದಾವ. ಈಗ 5:30 ಅಲಗತ್ತ ಮಂಗಳಕ್ ಬಂದವ.
ಅದಕ್ಕೆ ಜ್ಞಾನಿ ಒಂದು ಮಾತು ಹೇಳ್ದ.
ಏನ್ ಹೇಳಿದ್ರಿಪ್ಪ ಜ್ಞಾನಿ ಮಾತ?
ಕೋಡೀರಿ ಅಕ್ಕನ ಮಲಗ ಕೈ ಮುಗಿದ ಹೇಳುವ ನಿಮಗ, ಕೋಡೀರಿ ಅಕ್ಕನ ಮಲಗ ಕೈ ಮುಗಿದ ಹೇಳುವ ನಿಮಗ, ಬರಬೇಡ ಬಾಗಿಲ ಹೊರಗ,
ಹೌದು. ಹಾ ಹಾ ಬರಿಬೇಡ ಬಾಗಿಲ ಹೊರಗ,
ಬರಬೇಡ ಬಾಗಿಲ ಹೊರಗ, ಗರ್ತಿಯಾಗಿರೋ ಗಂಡನ ಮನೆಯಾಗ ಅಂತ ಹೇಳಿದ್ರ.
ಹೌದು ಹೌದು ಹೇಳ್ಯಾರ.
ಈ ಮಾತನ್ನ ಯಾಕೆ ಹೇಳಬೇಕು ಅಂತ ಕೇಳಿದ್ರೆ,
ಈ ಮಾತನ್ನ ಯಾಕೆ ಹೇಳ್ಬೇಕಿಪ್ಪ?
ನಮ್ಮ ಬಸವನ ಸಂಘವಾಗಿ ಮಹಾರಾಜರು ಒಂದು ಮಾತು ಬಂದ್ರು ಪದ್ಯದಾಗ.
ಏನತ್ತ?
ಊರ ಮುಂದಿನ ಬಾವಿ ಯಾರ ತೋಡಿರಬೇಕ, ಕಾಲ ಜಾರಿದ್ರ ಕೈಲಾಸ,
ಹೌದು, ಕಾಲ ಜಾರಿದ್ರೆ ಕೈಲಾಸ.
ಕಾಲ ಜಾರಿದ್ರ ಕೈಲಾಸ, ನಾರಿಯ ಮನವ ಜಾರಿದ್ರ ವನವಾಸ ಅಂತ ಹೇಳಿದ್ರು.
ಹೌದು ಹೌದು, ಮಾನವ ಜಾರಿದ್ರೆ ವನವಾಸ ಅಂತ ಹೇಳ್ಯಾರ.
ಕರಿಸೀರಿ ಉಡಬೇಡ ಕಡಿವಾಣ ಬಿಡಬೇಡ, ಕರಿಸೀರಿ ಉಡಬೇಡ ಕಡಿವಾಣ ಬಿಡಬೇಡ, ನಡುವಾಣ ನಿಂತು ನಗಬೇಡ ನನ್ನ ತಂಗಿ,
ಹೌದು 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 ಹೇಳ್ಯಾರ.
ಹೆತ್ತವರ ಪಾಲಿಗೆ ಹೆರವಾಗಬೇಡ ಅಂತ ಹೇಳಿದ್ರು.
ಹೌದು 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 ಹೇಳ್ಯಾರ.
ಮಾತಾಡ್ದ ನಮ್ಮ ಸರಜೋಡಿ ಕಲಾವಂತ,
ಏನಂತ ಮಾತಾಡ್ಯಾರ್ರಿ?
ನಾ ಇಂಡಿ ತಾಲೂಕಿನವ, ಇಂಡಿ ಮಾಮ.
ಅಲ್ಲಯಪ್ಪ, ನಿಮ್ಗೆ ಯಾರು ಅವ್ರು ಯಾರು ಮಸ್ತರ ಫೋಟೋ ತೋರಿತಿನ್ನ.
ಯಾ ಫೋಟೋ ತಗೊಂಡೇ ಮಾಡಕ್ ಮಾಡ್ರಿ ನೀವು
ಒಂದ್ ಬಸ್ ಸ್ಟ್ಯಾಂಡ್ ಒಂದ್ ಮುಂದ ಕಡೆ.
ಹೆಡ್ ಆಫೀಸ್ಗೆ.
ಹಾ ಅಂದ್ರೆ ಇವ್ರು ಪರಿಚಯ ಅಲ್ಲತ್ ಹೇಳಿ
ಅಲ್ಲ, ಜರ ನಿಮ್ಮ ಮಾರಿ ನೋಡ್ಕೊಂಡ್ರೆ ಕೈರಾಗ ನೀವು
ಪಕ್ಕ ನೋಡ್ಕರಿ ಎತ್ತರ ನೋಡ್ರಿ ಅಂತ ಹೇಳಾರ ಅವರು.
ಹಿಂಗಾಗಿ ಸಿದ್ದು ಮಾಸ್ತರ್ ಸಂಗಾಟ ಹಾಕಬೇಡ ಉಜಿತ್ತಿ,
ಹೌದು, ಹಾಕಿದವನಿಗೆ ಏನಾಗ್ತದ?
ಹಾಕಿದವರ ಆಗ್ಯಾರ ಪಜಿತಿ, ಪಕ್ಕ ಹೇಳುವ ಸಿದ್ದು ನಾನು ಎತ್ತಿ.
ಹೌದು ಗುಳ ಪಕ್ಕ ಹೇಳುವಪ್ಪ.
ಸಿದ್ದು ಮಾಸ್ತರ್ ಹಾಲು ಬಾಳ ಕೆಟ್ಟ,
ಹಾ ಹಾ ಹಾಡು ಕೆಟ್ಟ.
ನಾನು ಬಿಟ್ಟಿಲ್ಲ ಹೊಟ್ಟ ಹೊಟ್ಟು ಹೊಂದು ಹಾಕ್ತೀನಿ ಕಣಿಕೆ ಹೊಟ್ಟ.
ಅಡಿಕೆ ಹಾಕ್ತ ನೀರು ಕುಡ್ಸಲ್ಲ, ಹಾಕುದೇ ಹಾಕುದು.
ಯಾವ ಜಾಗದ ಎಲ್ಲಿ ನಿಂತು ಮಾತಾಡ್ಲಕತ್ತೀನಿ ಅಂತಕ್ಕಂಥ ಮನುಷ್ಯನಿಗೆ ಮೊದಲು ಅರಿವು ಬೇಕ.
ಅರು ಬೇಕಲ್ಲ.
ಇಂಡಿ ಮಾಮ ಸತ್ತು ಹೋಗ್ಯಾನ.
ಹೌದು, ಸತ್ತನ ಇಂಡಿ ಮಾಮ ಬಾರ್ಕೋನ.
ನೀ ಇಂಡಿ ಮಾಮ ಅಲ್ಲ ನೀ.
ಯಾರ ಹತ್ತಿರಿ ನೀವು?
ನಮ್ಮ ಡಗ್ಗಬಡಿ ಗುಳೆ ಯಾರನ್ನ ಯಾವ್ದು ಹೆಡ್ ಆಫೀಸ್ ಅಂತ.
ಹಾ ಹಾ ಗೋಯ. ಹೌದು.
ಬಂದ್ರ ಹೇಳು, ಬರ್ಲಿಕ್ಕ ನನಗೆ ಕೇಳತ್ ಹೇಳವ.
ಮಾಮಾಗೆ ಕೇಳ ಅಲ್ಲ ಯಪ್ಪ, ಕ್ವಾಲರ್ ದಕ್ಕಿದ್ದೇವ್ರು ಪುಣ್ಯಾತ್ಮ.
ಯಾ ಮಾಮಪ್ಪ ನೀನು? ಸೌದತ್ತಿ ಗುಡದಾಗ ಎಲ್ಲವನ್ನ ಗುಡದಾಗ ಇರ್ತಾರ ಮಾಮಾದೇರ ಇವನೇನು?
ಉದ್ದಿರ್ತಾರ ಅವ್ರು, ಇವ್ರು ಗುಡ್ಡಾರ.
ಕೊಟ್ರು ಕುಡು, ಕುಡ್ಲಿಕ್ ಬಿಡೋದು ಸಕ್ಕಳಗತ್ತ ಕೈ ಹೊಡ್ಕೋತ ಹೋತಾರಲ್ಲ.
ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಹೊಡಿ.
ಅಲ್ಲೋ, ಸೊಡ್ಡ ಹೊಡಿತಿ, ಸೊಡ್ಡ ಹೊಡ್ಲಕ್ಕ ಬೇಡ ಅನ್ನಂಗಿಲ್ಲ.
ಹಾ ಹಾ ಹ್ಯಾಂಗ ಹೊಡಿದು ಸೊಡ್ಡ?
ಸೊಡ್ಡ ಹೊಡಿ ಜಾಗ ನಿನಗೆ ಗೊತ್ತದ ನಾವು.
ಎಲ್ಲಿ ಹೊಡೆದಾರ ಅವ್ರು? ಹೊಡೆದ ಬ್ಯಾನಿನೇ ಮಾಡ್ಕೊಂಡಾರ.
ಸೊಡ್ಡ ಹೊಡ್ಲಕ್ ಹೋಗಿ ಎಲ್ಲರ ಬಡ್ಕೊಂಡ್ ಟಿಕೆಟ್ ತಗೊಂಡಿ.
ಯಪ್ಪ, ನಮ್ಮ ಮಾತು ರೊಟ್ಟಿ ಕೊಳ್ಳಾರ್ದಂಗ ಮಾಡಿ ಓ ಪುಣ್ಯಾತ್ಮ. ಏನಾರ ಹೇಳು ಯಪ್ಪ ನಿನಗ.
ಗಣಸರು ಸೊಡ್ಡ ಕುಸ್ತಿ ಪಡವ ಎಲ್ಲಿ ಹೊಡಿತಾರೆ ಇದನ್ನ ನೀವೇ ಹೇಳಿ.
ತಲೆಯಾಗ ಹೊಡಿತಾರ.
ಹೆಣ್ಮಕ್ಳು ಸೊಡ್ಡು ಎಲ್ಲಿ ಸೊಡ್ಡ?
ಅಲ್ಲ ಯಪ್ಪ, ಏನ್ ಹೇಳುವ ಯಪ್ಪ, ಕಲ್ಲರ್ ತಾರ ಹೊಡ್ಕೊತಮ್ಮ. ಹಾ ಹಾ ಹೆಂಗ ಹೊಡಿಯೋದು?
ಹಂಗಲ್ಲ ಅದು. ಹಿಂಗಳಿಗೆ ಹುಡುಗ ಹಾಲು ಬಾಳ ಬೆರಕೆ.
ಹಾ ಹಾ ಹಿಂಗಳಿಗೆ ಹುಡುಗ ಹಾನ ಬೆರಕೆ.
ನಾನು ಹೊಟ್ಟೆ ಬಿಟ್ಟು ಜಗತ್ತಿನಾಗ ಎತ್ತೆ.
ಎತ್ತಿ ಎತ್ತಿ.
ಕುರ್ಲಿಂಗ್ ಮಾಸ್ತರ್ ಹೇಳಿದ ಒಂದು ಮಾತ,
ಏನ್ ಹೇಳಾರ ಗುರ್ಲಿಂಗ್ ಮಾಸ್ತರ್ ಬಾರ್ಕೊಂಡ್ ಹಿಡಿದು?
ಬಂದಾಟ ಮಾಡಬೇಡ ಬಾಯಿ ಬಡಕೆ, ನಿನಗಾಗಿ ತಿಂದು ಮುದ್ದಾಮ ಹುಡುಕಿ.
ಹುಡುಕಿ ಹುಡುಕಿ.
ಹಾಡಿಕೆ ಮಾಡ್ಲಕತ್ತೀರಿ, ಹಾಡಿಕೆ ಮಾಡ್ಲಕ್ ನಿಮ್ಗೆ ನಮಗ್ ತೊಂದರೆ ಇಲ್ಲ.
ಹಾ ಹಾ
ಮಾತು ಮಾತಾಡ್ತೀರಿ,
ಏನತ್ತ?
ಯಾವ ದಡಕ್ಕೂ ಹತ್ತಲಾರಂಗ.
ಹಾ ಹಾ ಎಲ್ಲಿ ಹತ್ತೂಲೆ ಅವು?
ಹೇಳೋದು ಶಾಸ್ತ್ರ, ತಿನ್ನೋದು ಬದನಿಕಾಯಿ ಅಂತ ನನಗೆ ಹೇಳ್ದವ.
ಹೌದು ಹೌದು, ಏನ್ ತರ ಹತ್ರು ಅಪ್ಪ?
ನಿಮಗೊಂದು ಮಾತು ಹೇಳೋದದು.
ಹಾ ಹಾ ಏನ್ ಹೇಳ್ತೀರಿ ಅವರಿಗೆ?
ನಾನು ಶರಣರ ವಿಷಯವನ್ನು ಮಾತಾಡಿ ಸಿದ್ಧಾಟಿಗೆ ವಿಷಯ ಮಾತಾಡಬೇಕು ಅನ್ನೋಟ್ನ್ಯಾಗ ನಮ್ಮ ಕಮಿಟಿಯವರು ಟೈಮ್ ಬಹಳ ಆಗ್ತದ, ತಮ್ಮ ಬಿಡು ಅಂತ ಹೇಳಿದ್ರ.
ಹಾ ಹಾ ಏನ್ ಮಾಡ್ರ? ಹೌದು ಹೌದು ಹೇಳ್ಯಾರ.
ಅದಕ್ಕಾಗಿ ನಾ ಸಿದ್ಧಾಟಿಗೆ ವಿಷಯ ಬಿಟ್ಟೆ.
ಹಾ ಹಾ ಏನು
ಆ ಜಾನಪದ ಹಾಡಿದಕ್ಕೆ ಒಂದು ಮಾತು ಹೇಳಿದೆ.
ಏನ್ ಹಾಡ್ಯಾರಪ್ಪ?
ಕಮಿಟಿಯವರು ಕೊಟ್ಟಿರ್ತಕ್ಕಂಥ ಆದೇಶದೊಳಗ ಕೊಟ್ಟಿರ್ತಕ್ಕಂಥ ದಾರಿ ಒಳಗೆ ನಡಿಬೇಕಾಗ್ಯಾರ.
ಹೌದು ಹೌದು.
ಹೌದಾ?
ಹಾ ಹಾ
ಇವ್ರು ಏನು ಮಾಡ್ಲಕತ್ತಾರ ಅಂತ ಕೇಳಿದ್ರ,
ಹಾ ಹಾ ಇವ್ರು ಏನ್ ಮಾಡ್ಯಾರ?
ಜಾನಪದ ಹಾಡ್ಲಕತ್ರಿ, ಹಾಡಬೇಡತ್ತೇಳಿ ಹಾಡಬೇಡತ್ತ ನಾ ಹೇಳ್ದೆ.
ಹಾ ಹಾ ಇವ್ರು ಏನ್ ಹೇಳಿದ್ರು?
ನೀವು ನಮ್ಗೆ ಹಾಡಬೇಡತ್ತೇವ್ರಿ, ಮತ್ತು ನೀವೇನು ಮಾಡಿದ್ರಿ ಅಂತ ಕೇಳಿದ್ರ.
ಹೌದು ಹೌದು ಹೇಗ್ ಕೇಳ್ಯಾರ.
ಏನ್ ನಾವು ಜನಪದ ಯಾವಾಗ ಹಾಡ್ದೇವಪ್ಪ?
ನಾವೇನ್ ಪೈಲ ಬದನಿಕೆ ತಿಂದಿದೇನಪ್ಪ? ನೀ ತಿಂದಿದೆ ಪುಣ್ಯಾತ್ಮ ಪೈಲ.
ಚಾಲದಾಟಿ ಚಾಲದಾಟಿ ಅಂಶದ ಹಾಡಿದ ಕರೆ.
ಖರೆ ಮತ್ತ ಕಡಂದಿ ಕಡಂದ್ ಮಾಡೋದನ್ ಹೊರಗ್ ಹರಿದಿಲ್ಲ.
ಏನ್ ನಿನಗತ್ಲೇನ ಕಬ್ಬಿನ ಪಡ ಕಳ್ಸುದು ಜಡ,
ಎಸ್ ಮೂರ್ನಾಲ್ಕು ಹಾಡಿದೆ ಏನಪ್ಪ?
ಊಟಕ್ಕೆ ಬಾ ತೋಟಕ್ಕೆ,
ಏ ಏನ್ ಹಚ್ಚಿರು ಗತ್ತು ಎಕಡೆ ತಂದಿರಿ?
ಪಟ್ಟಿ ಅಂಗಿ ಪಾರು ಎಲ್ಲ ಹಾಡಿದವ್ರು ನೀವೇ ಅಲ್ಲ.
ಹಾ ಹಾ ಅವರೇ ಹಾಡ್ಯಾರ.
ಮಾತಿನ ಮೇಲೆ ನಿಗಾ ಇರ್ಲಿ.
ಇರ್ಲಿ.
ಯಾಕಂತ ಕೇಳಿದ್ರ ಹೇಳಿದ್ರ ಅವ್ರ ಮಾತ.
ಹಾ ಹಾ ಏನ್ ಹೇಳ್ಯಾರ?
ಅಮೋಘಸಿದ್ಧನ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು?
ಹೌದು
ಅಮೋಘಸಿದ್ಧನ ಗುಡಿ ಯಾರ ಕಟ್ಟಿದ್ರು ಹೇಳು.
ಹೇಳು.
ಇಲ್ಲಪ್ಪ ಅಂದ್ರ ಇಂಡಿ ಮಾಮ ಏನ ಇವ
ಕಾಲ ಹಿಡಿದು ಹೇಳ್ತಾರೆ ಇಂಡಿ ಮಾಮ.
ಇಂಡಿ ಮಾಮಗ ಕೇಳತ್ ಹೇಳ್ದ.
ಏನು ಸಾಲೂಟಿಗೆ ಮಾಮ ಕೇಳತ್ತೀರಿ ನನಗ?
ನಿನಗ ಮಾವ ಅನ್ನಿಸ್ಕೋಬೇಕು ಅನ್ನೋ ತಾಕತ್ತೆ ನಿನ್ನ ಬಲಿ ಇತ್ತು ಅಂದ್ರೆ ಏನ
ಹಾ ಹಾ ಇತ್ತಂದ್ರ
ಆ ನಿನ್ನ ಮನೆಯಾಗಿರ್ತಕ್ಕಂಥ ಮಗಳರ ಕೊಡು, ಬೇಡ ಅಕ್ಕಂಗಿರ ಕೊಡು.
ಹೌದು ಹೌದು
ಅವಾಗ ನೀ ಕೊಟ್ಟೆಪ್ಪ ಅಂತಂದ್ರೆ ಅವಾಗ ನಿನಗೆ ಮಾವ ಆತೀನಿ.
ಹೌದು ಹೌದು ಆತರ.
ಅಲ್ಲಿ ಮತ್ತ ನೀ ಅಲ್ಲ, ನೀ ಮುತ್ಯಾಗ ಸಹಿತ ಮಗಲ್ಲ.
ಹಾ ಹಾ ಬಿಟ್ಟು ಅಲ್ಲೂ.
ಯಾಕ್ರಿ ಸುಂಬರೇ ಮಾವ ಅನ್ನಿಸ್ಕೋತೀನಿ ಅಂದ್ರೆ ನೀ ಅಲ್ಲ, ಮುತ್ಯಾಗ ಸಹಿತ ಬಿಟ್ಟ ಮಗನ ಅಲ್ಲ.
ಹಾ ಹೌದು ಹೌದು. ಹಾ ಹಾ ಹೌದು ಹೌದು ಬಿಟ್ಟಿಲ್ಲ ಇನ್ನು.
ಮತ್ತ ನೀವು ಇನ್ನು ಮುಂದಿನ ಪಾಳಕ್ಕೆ ಬಂದ ಅಂದಿ ಅಮೋಕ್ಷದಾಗ ನಮ್ಮಪ್ಪ ನರೋಟಿ ನಾಗರಾಗ ಅವ್ರ ನಮ್ಗಳು ಪದ್ಮಾವನ ಕೊಟ್ಟಿ ಅಂದಿ.
ಏನಪ್ಪ? ಹೌದು ಹೌದು.
ಇಲ್ಲಿ ಅಮೋಘಸಿದ್ಧ ಮುತ್ತನ ಹಾಡಿಕೆ ಇಲ್ಲ, ಇಂಗಳಿಗೆ ಮಾಮನ ಹಾಡಿಕೆ ಅದ ಇಲ್ಲಿ.
ಹಾ ಹಾ ಹೌದು ಹೌದು.
ಹೌದಲ್ಲ?
ಹಾ ಹಾ
ಮುಂದಿನ ಪಾಳಕ್ಕೆ ಬಂದು ಯಾವಾಗ ಕೊಡ್ತಿ ಹೇಳು, ಕೊಟ್ಟೆಪ್ಪ ಅಂದ್ರೆ ಅವಾಗ ನಿನಗೆ ಮಾವತ್ತೀನಿ.
ಮಾವ ತೆಪ್ಪೆಲ್ಲರಿಗೆ ಕೊಂದಿಗೆ ಹೈದು ಬಡ್ಕೊಂಡವತ್ತಿನ.
ಸುಮ್ಮ ಹುಡುಗಾಡಿಗೆ ಯಾವಾಗ ಮಾಡ್ಲಕ್ ಹೋಗ್ಬ್ಯಾಡ.
ಹಾ ಹಾ ಹುಡುಗತ್ತಿಲ್ಲ.
ಹೆಂಗತ್ತ ಕೇಳಿದ್ರ ಅಮೋಘಸಿದ್ಧ ಮತ್ತೆ ಕೈಲಾಸದೊಳಗ ಏಳು ವಿಗಾಂತರ ಭಕ್ತಿಯನ್ನು ಮಾಡಿದ.
ಹೆಂಗ್ರಿಪ್ಪ? ಹಾ ಹಾ ಏನೇನ್ ಮಾಡ್ಯಾನ? ಹೌದು
ಏಳನೇ ವಿಗಾನ ಶಿವಲಿಂಗ ಗದ್ದಿಗೆ ಮೇಲೆ ಪ್ರಕಟವಾದ ಪಕ್ಕ ಕೇಳು.
ಹೌದು ಪಕ್ಕ ಬರ್ಕೋ.
ಮತ್ತೆ ಇನ್ನೊಂದು ಪೂಜಾರಿ ಅವರ ಹಾಲು ಮತ್ತು ಸಿದ್ಧಾಂತಿಕ ವಿಷಯ ನಾ ಮಾತಾಡ್ತೀನಿ, ಅಂಶದ ಮುತ್ಯಾನ ವಿಷಯ ನೀವು ಮಾತಾಡ್ರಿ, ನಿಮಗೆ ಬರ್ಲಿಕ್ಕಂದ್ರೆ ನನಗೆ ಕೇಳ್ರಿ ಅಂತ ಹೇಳ್ದ.
ಇನ್ನೊಂದೇನ್ರಿ? ಹಾ ಹಾ ಹೌದು ಹೌದು ಕಾಲರ್ ಹಿಡಿದು ಹೇಳ್ಯಾರ.
ಮತ್ತೆ ಯಾವ ವಿಷಯ ಮಾತಾಡ್ದಪ್ಪ ನೀನು?
ಎಲ್ಲಿ ಮಾತಾಡ್ರಿ ನಿಮ್ದು?
ನಿಮ್ಮ ಮಠ ಮನೆಯೊಳಗೆ ದೇವರೇ ಇಲ್ಲ ಏನು?
ಅವ್ರ ಹಾಡನ್ ದೇವ್ರದು ಇದೇ ಹಾಡ್ತಾರ, ಗಿಚ್ಚಿ ಗಿಲಿ ಗಿಲಿ ಗಿಚ್ಚಿ ಗಿಲಿ ಗಿಲಿ ಹೊಡಿ. ಹ್ಮ್
ಏಳು ವಿಗಾಂತರ ಭಕ್ತಿ ಮಾಡಿ ಮರ್ತ್ಯ ಲೋಕಕ್ಕೆ ಮಾನವರು ಉದ್ಧಾರ ಮಾಡಲಿಕ್ಕಾಗಿ ಅಮೋಘಸಿದ್ಧ ಮುತ್ಯ ಗುರುವಿನ ಕರ್ಕೊಂಡು ದರೆಗಿಳಿದಾನ.
ಹಾ ಹಾ ಯಾರು? ಹೌದು ಹೌದು ಹೇಳ್ದಾನ.
ಅಮೋಘಸಿದ್ಧಗ ಸೋಮಲಿಂಗ ಏನು ಕೊಟ್ಟ?
ಏನ್ ಕೊಟ್ಟನ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದಗಂತ, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಮಳೆ ಕೀಲ ಬೆಳೆ ಕೀಲ ಸರ್ವ ಸಾಹಿತ್ಯ ತಗೊಂಡ ವಡ್ಡಿ ವಾಳದ ಕಂಚಿನ ಕೈತಾಳ.
ಹಾ ಹೌದು.
ಮುಂದೆ ನಂದಿ ಮಾಡ್ಕೊಂಡು ಹಿಂದೆ ತಂದಿ ಮಾಡ್ಕೊಂಡು ಬೈಲು ಭೂತಾಳ ಸಿದ್ದನ್ ತಗೊಂಡು ಎಲ್ಲಿಗಿಳದ?
ಹಾ ಹಾ.
ಶಿವಂಪುರ ಹಟ್ಟಿಗಿಳದ.
ಹೌದು ಹೌದು, ಹೋಗೋಣ.
ಹೌದಲ್ಲ?
ಹಾ ಹಾ.
ಶಿವಂಪುರ ಹಟ್ಟಿಗಿಳದ ಬಳಕ ಗುರುವಿಗೆ ತಿರುಗಿ ನೋಡಬೇಕಾಗಿ ಗುರು ಮಾಯಾವ ಈ ಸದ್ಯ ಮಾಯ ಮಕ್ಕಳಪುರತ್ತ ಕರೀತಾರ.
ಇಳಿದ ಬಳಿಕ ಹಾ ಹಾ. ಹೌದು ಹೌದು, ಕರೀತಾರ.
ಹೌದಲ್ಲ?
ಹಾ ಹಾ.
ಆ ಮಾಯ ಮಕ್ಕಳಪುರದ ಬಿಟ್ಟು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಪಸ್ಸನ್ನು ಮಾಡಿ ಗುರುವಿನ ಮರಳಿ ಪಡ್ಕೊಂಡ.
ಹಾ ಹಾ. ಹೌದು ಹೌದು.
ಹೌದಲ್ಲ? ಅಮೋಘಸಿದ್ಧ ಮತ್ತೆ ಗುರುವಿನ ಪಡ್ಕೊಂಡ ತದನಂತರವಾಗಿ ಏನಾಗಿತ್ತು ಮಾತ?
ಹಾ ಹಾ. ಏನಾಗ್ಯದ್ರಿಪ್ಪ ಮಾತ?
ಕೈಲಾಸದಾಗ ಕೊಟ್ಟ ವಚನದಂತೆ, ಬಾಳಕಾದೇವಿ ಕೊಟ್ಟ ವಚನದಂತೆ ನರುಟಿ ನಾಗರಾಯಗೌಡ ಮನೆಯಾಗ ಪದ್ಮಾವತಿಯಾಗಿ ಹುಟ್ಟಿ ಬಂದ್ರ.
ಹಾ ಹಾ. ಹುಟ್ಟಿ ಬಂದಲ್ಲ. ಹಾ ಹಾ.
ಹೌದಾ? ಹುಟ್ಟಿ ಬಂದ ಬಳಿಕ ನನ್ನಪ್ಪ ಯೋಗಿನಾದ ಅಂಶದ ಮುತ್ತೆ ಏನು ಮಾಡ್ದ?
ಹಾ. ಏನ್ ಮಾಡ್ಯಾರ್ರಿಪ್ಪ?
ನಾಗರಾಯಗೌಡ ಮನೆಗೆ ಹೆಣ್ಣು ಕೇಳಾಕ್ ಹೋದ.
ಹೌದು ಹೌದು.
ಹೆಂಗ ಹೋದ?
ಹೆಂಗ ಹೋಗ್ಯಾನ?
ಕಣ್ಣಾಗ ಬಿಚ್ಚ ಬಾಯಾಗ ಜೊಲ್ಲ ರೂಪ ಬೇರೂಪ ಮಾಡ್ಕೊಂಡ ಕನ್ಯಾ ಕೇಳಕ್ ಹೋದ್ರ ನರುಟಿ ನಾಗರೇಗೌಡ ತಿರಸ್ಕಾರ ಮಾಡ್ದ.
ಹಾ ಹಾ. ಹೌದು ಹೌದು, ಮಾಡ್ಯಾನ.
ಅವಾಗ ತಿರಸ್ಕಾರ ಮಾಡಿದಾಗ
ಹಾ ಹಾ, ಏನಾಗ್ಯಾನ?
ನಮ್ಮಪ್ಪ ಅಂಶದ ಮತ್ತೆ ಒಂದು ಮಾತಿಟ್ಟ, ಇದ್ದ ಐಶ್ವರ್ಯ ಅಟ್ಟ ಐಶ್ವರ್ಯ ನಾಶಾಗಿ ಹೋಗ್ಲಿ, ಉಣುವಂತ ಅನ್ನದಾಗ ಹುಳಾಗ್ಲಿ, ನೀರ್ನ್ಯಾಗ ಹುಳಾಗ್ಲಿ ತಗ್ಗಿನ ಶ್ರಾಪ ಕೊಟ್ಟು ಬಂದ.
ಹಾ ಹಾ, ಏನಿತ್ತ? ಹೋಗಿಲ್ಲ. ಹಾ ಹಾ.
ಮುಂದೆ ಸದಲಗೇರಿ ಬಿಬಿ ಪಾತಿಮಗ ದೇವ್ರ ಕೇಳಾಕ್ ಹೋಗಿ ಹೇಳ್ದಾಗ, ನಿಮ್ಮ ಅಪ್ಪನ ರೊಟ್ಟಿ ನಾಗರಾಯಗೌಡ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ ದೇವ ನಮಸ್ಕಾರ ಹಾಕಿ ಮಗಳ ಪದ್ಮಾನು ಕೊಟ್ಟಿನ ಲಗ್ನ ಮಾಡ.
ಹಾ ಹಾ, ಏನಾಯ್ತು? ಹಾಕಿ ಜಿಟ್ಟಿ ಬಾಗಿಲ ಹೋಗಿರೋರು ಹೋಯಪ್ಪ ಕಾಲ
ಜಿಡ್ಡಿ ಬಾಗಿಲಿ ಹೋಗಿ ಅರೆ ಕೊಟ್ಟ ಮಾತಿಗೆ ಭ್ರಷ್ಟ ಆಗಲಿಲ್ಲ.
ಹಿಡ್ದಾನ. ಹೌದು.
ಅಂಶದ ಮುತ್ಯ ಲಗ್ನಕ್ಕೆ ಹೋಗಲಿ.
ಹೋಗ್ಲಿಲ್ಲ.
ಏನು ಮಾಡ್ದ?
ಏನ್ ಮಾಡ್ಯಾನ್ರಿಪ್ಪ?
ಮಣ್ಣೂರು ಎಲ್ಲಮ್ಮ ಭಾಗದ ಕಂಡ್ರಾಯ ಬೈಲಭೂತ ಸಿದ್ರಕಾಯ ದತ್ತ ಕೊಟ್ಟು ಲಗ್ನಕ್ಕೆ ಹಚ್ಚುಡ್ದ.
ಹಾ ಹಾ. ಹೌದು.
ಲಗ್ನ ಮುಗಿಸಿ ಅರಕೇರ ಗುಡ್ಡಕ್ಕೆ ಬಂದ್ರು.
ಹಾ ಹಾ.
ರಥದ ಮನೆಯಾಗ ತಾಯಿ ಪದ್ಮವನ್ನು ಮುಮ್ಮೆಟ್ಟಿ ಗುಡ್ಡದಾಗ ಅಂಶದ ಮುತ್ಯ ಇದ್ದ.
ಹಾ. ಹೌದು ಹೌದು.
ಹೌದಾ?
ಹಾ ಹಾ.
ಪದ್ಮಾದೇವಿಗೆ ಸಂತಾನ ಇದ್ದಿದ್ರೆ ಜಮಗೊಂಡ ಕನ್ನವನ ಹೊಟ್ಟೆಲಿ ಹುಟ್ಟಿರ್ತಕ್ಕಂತ ಡೋಣದ ಮಾಸಿದ್ದಪ್ಪ.
ಹೌದು. ಹಾ ಹಾ.
ಏನೋ ಡೋಣದ ಮಾಸಿದಪ್ಪ ದಿನನಿತ್ಯ ತಂದೆಗೆ ಬುದ್ಧಿ ಮಾಡ.
ಹೌದು.
ಅವಾಗ ಒಂದು ಮಾತು ತಾಯಿ ಹೇಳಿದ್ರು ಭೂತಾಸಿದ್ದ ಮಾಸಿದ್ದಪ್ಪನ ತಾಯಿ ಹೇಳಿದಾಗ,
ಏನತ್ತ? ಹಾ ಹಾ, ಏನಾಯ್ತು?
ಯಪ್ಪ ನನಗೆ ಬೆನ್ನು ಭುಜ ಕೇಳು, ಮಕ್ಕಳ ಕೇಳು ಬಳಕ ಮಾಸಿದ್ದಪ್ಪ ತಂದೆ ಸಂಗಟ ಹುಜಿತ್ ಹಾಕಿ ನಾಲ್ಕು ಕಾರ್ಯಕ್ಕೆ ಒಂದು ಲಿಂಬೆ ಹಣ್ಣು ಪಡ್ಕೊಂಡು ಬಂದು ತಾಯಿಗೆ ಕೊಟ್ಟ ಪದ್ಮವು.
ಹಾ ಹಾ. ಹೋಗಿ ಹಾಕಿ ಹೌದು ಹೌದು.
ಅದೇ ನಾಲ್ಕು ಕಾರ್ಯಕದಿಂದ ಅವತಾರ ಉದೃಶಿದ ದೇವೇಂದ್ರ ಬೈಯಾನ ಸಿದ್ಧ ಆಚರಣೆ ಸೋಮನ ಮುತ್ತ ಕಡೆ ಹುಟ್ಟ ಕನ್ನಪ್ಪ ಹುಟ್ಟಿ ಬಂದ.
ಹೌದು ಹೌದು.
ಒಂದು ಲಿಂಬೆ ಹಣ್ಣಿನಿಂದ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದರು?
ತಾಯಿ ರೇಣುಕಾದೇವಿ ಹುಟ್ಟಿ ಬಂದ್ರು.
ಹೌದು ಹೌದು.
ಇನ್ನು ನಾಲ್ಕು ಮಂದಿ ಹೊಟ್ಟೆಲಿ 21 ಮಂದಿ.
ಹಾ ಹಾ.
ಅವ್ರು ಯಾರು?
ಅವ್ರು ಯಾರ್ಯಾರು?
ಸಾಲ ದೊಡ್ಡ ಸಿದ್ಧ, ಅತ್ನಿ ಮಲಗಾಲ ಸಿದ್ಧ, ಬರಮುದಂತೆ ಬಡಚಿನ್ನಪ್ಪ ಕೆಂಚ ಸೋಮದೇವರು, ಸಂಭವ ಮಾದೇವಿ ಸರಳಿಂದಾಪುರ ಗುಳ್ಳೋಕ್ಷಿದ ಹೊರಮುರ ಹೋಕ್ಷಿದ್ದ ಉಗ್ರದಾನಿ ಪಂಚ ಪೂಜಾಜಿ ಗೌಡ, ಅಚ್ಚಿಗಾಯಿ ಶೀಣಿಸಿದ್ದ, ಹಿರಿಮಲ್ಲಪಡೆಯ ಚಿಕ್ಕಮಲ್ಲಪಡೆಯ ತಿಕ್ಕೊಂಡಿ ಮುತ್ತಪಡೆಯ ಬರುಂದ ಮಲಕಾರ ಸಿದ್ಧ, ಹತ್ತಿರಗಳು ಮುತ್ಯ ಕವಲುಗುಡದ ಕರಿಯೋಗಿಸಿದ ಅದನಿಕೆರೆ ಮಲಕಾರ್ಸಿದ ವೀರಗುಂದಿ ವೀರಮರಣ ಕುಂಚನೂರು ಮಾದಣ್ಣ ಅರಿಕೇರಿ ಬ್ರಹ್ಮೊಡೆಯ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿ ಬಂದರು ಗುಬ್ಬ್ಯವು.
ಹೌದು ಹೌದು. ಹಾ ಹಾ. ಹೌದು. ಹಾ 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 ಹೌದು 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 ಒಬ್ಬಾಕೆ.
ಹೌದಾ? ಹಿಂಗ ನಮ್ಮ ಅಂಶದ ಮುತ್ಯಾನ ಸಂತತಿ ಬೆಳ್ಕೋತ ಬತ್ 21 ಮಂದಿ ಹೊಟ್ಟಲೆ 101 ಮಂದಿ, 101 ಮಂದಿ ಹೊಟ್ಟಲೆ 1701 ಮಂದಿ ಸಿದ್ರೆ ಜಗತ್ತಿನ ದೇಶ ಸಂಚಾರ ಮಾಡಿ ಸಿದ್ಧಾಂತ ಪವಾಡ ಮಾಡ್ಯಾರ.
ಹೌದು. ಸಿದ್ರ. ಹೌದು ಹೌದು ಮಾಡ್ಯಾರ.
ಇನ್ನೊಂದು ಕೇಳ್ದ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಅಂಶದ ಮುತ್ಯಾನ ಗುಡಿ ಯಾರ ಕಟ್ಟಿಸರ್?
ಇನ್ನೊಂದೇನು ಕೇಳ್ಯಾರ? ಹಾ ಹಾ ಯಾರು ಕಟ್ಟಿಸೋರು?
ಸಿರಕನಟ್ಟಿ ಹನುಮಂತ ಗೌಡ ಕಟ್ಟಿಸತಕ್ಕಂತ ಗುಡಿ ಮುಮ್ಮೆಟ್ಟಿ ಗುಡದ.
ಹೌದು ಹೌದು
ಇದು ನೀ ಎಲ್ಲಿಗೆ ತಂದು ಕೇಳಿದೆ ಅಲ್ಲಿ ಮಟ್ಟ ಉತ್ತರ ಬಿಡಿಸಿನಿ.
ಹೌದು ಹೌದು.
ಹೌದಾ?
ಹಾ ಹಾ
ಇನ್ನ ಇದು ನಮ್ಮ ಸಂತತಿ ವಿಷಯ, ನಮ್ಮ ಸಂತತಿ ಸಿದ್ಧಾಟಿಗೆ ವಿಷಯ.
ಹೌದು.
ಹೌದಿಲ್ಲ? ಡೋಣದ ಮಾಸಿದಪ್ಪ ಪ್ರಾಯಕ್ಕೆ ಬಂದ ಬಳಕ ತಂದೆ ಹೇಳಿದ ಮಾತಿಗೆ ಒಂದೇ ಒಂದು ಮಾತು ಧರ್ಮದ ಸುಳ್ಳು ಹೇಳೋದಕ್ಕಾಗಿ
ಹಾ ಹಾ ಏನೇ ಇಲ್ಲ.
ಅರಕೇರಿ ಮಠ ಬಿಡ್ಬೇಕಾಗಿತ್ತು, ಮುಮ್ಮೆಟ್ಟು ಗುಡ್ಡ ಬಿಡ್ಬೇಕಾಯ್ತು.
ಹೌದು ಹೌದು.
ಯಾಕ?
ಯಾಕ?
ಸೇಕ ಸಾಯಿದರ ಗೀಜರಾದ ಬಿಟ್ಟು ಬಂದು ಮುತ್ಯ ಅಂತ ಬಂದಾಗ ಮುತ್ಯ ಮೋಕ್ಷದ ಒಂದು ಮಾತು ಮಾಸಿದಪ್ಪ ಹೇಳ್ದ, ಯಪ್ಪ ಬ್ಯಾಡದ ನಾಡಿಗೆ ಬೇಕಂತ ಮುತ್ತಮ್ಮ ಹೋಗ್ಯಾರ ಸೈದರ ನಾಡಿಗೆ.
ಹಾ ಹಾ ಏನಪ್ಪ? ಹೌದು ಹೌದು.
ಮಾಸಿದ್ದಪ್ಪ ನಿನ್ನ ಅಣ್ಣತಮ್ಮರು ಸೈದರ್ ತೋಡ ಗುಡ್ಡಕ್ಕೆ ಬರತ್ತಾರೋ, ಬರೋಟ್ನ್ಯಾಗ ತಂದಿನ ರಥದ ಮನೆ ಪದ್ಮಾವತಿ ಹೋಗ್ಯಾರತ್ತ ಹೇಳತ್ ಹೇಳ್ದ.
ಹಾ ಹಾ ಹೌದು.
ಅವಾಗ ಡೋಣದ ಮಾಸಿದ್ದಪ್ಪಗ ಔದುಷಿದ ಬಿಳಿಯಾನ್ಸಿದ್ದ ಬಂದು ಕೇಳ್ದ, ಒಂದ್ ಮಾತು ಸತ್ಯ ನುಡಿಲಿಲ್ಲ, ಸುಳ್ಳು ನೋಡದ ಮುತ್ಯನ ಮಾತಿಗೆ.
ಹಾ ಹಾ ಏನತ್ತಾರ? ಹೌದು ಹೌದು.
ಯಪ್ಪ ತಂದೆ ಮಾತ್ರ ರಥದ ಮನೆ ಅರಕೇರಿ ಒಳಗೆ ತಾಯಿ ಪದ್ಮಾವತಿ ಬಂದು ಹೋಗ್ಯಾರ ಸುಳ್ಳು ಹೇಳದ.
ಸುಳ್ಳು ಹೇಳಲ್ಲ.
ತಾಯಿಗೆ ಬಂದ ಔದುಷಿದ್ದ ಕೇಳ್ದ, ತಾಯಿ ಸೇಕ ಸೈದ್ರ ಬಂದು ಮುತ್ಯಾಂತರ ದರ್ಶನ ಮಾಡ್ಲಿಕ್ಕೆ ಬಂದಾರ, ತಂದೆ ಎಲ್ಲಿ ಅದನ್ನ ಕಳಿಸಿಕೊಡುತ್ತ ಹೇಳ್ದ.
ಹಾ ಹಾ ಏನತ್ತ? ಹೌದು ಹೌದು. ಹಾ ಹಾ
ತಾಯಿ ಪದ್ಮೋಗ್ ಹೆಂಗೈತಂತ ಕೇಳಿದ.
ಹೆಂಗೈತ್ರಿಪ್ಪ?
ಮದುವೆ ಆದ ಬಳಿಕ ಒಂದು ದಿನ ಸಹಿತ ರಥದ ಮನೆಗೆ ಕಾಲಿಟ್ಟಿದ್ರ ಅಂಶದ ಮುತ್ಯ ಪದ್ಮಾವಮ್ಮ ಅವನು ಸಿದ್ಧ ಮಾತಾಡ್ತಕ್ಕಂತ ಮಾತ ಮುಗುಲ ಕರೆದ ಮೈ ಮೇಲೆ ಬಿದ್ದಂಗಾಯ್ತು, ಸಿಡಿಲು ಬರ್ದಂಗಾಯ್ತು.
ಹೌದು ಹೌದು. ಹಾ ಹಾ ಹೌದು.
ಎಂದೂ ಇಲ್ಲಾರ್ದಂತ ಇಂಥ ಬುದ್ಧಿ ಹೌದು ಸಿದ್ಧ, ಎಂದೂ ಇಲ್ಲಾರಂತ ಇಂಥ ಬುದ್ಧಿ ನಿನಗ್ಯಾಕೆ ಬತ್ತು?
ಬುದ್ಧಿ.
ರಥದ ಮೇಲೆ ಕಾಲಿಟ್ಟಿಲ್ಲ, ಕಾಲಿಲ್ಲರ ನಾಲ್ಕು ಮಟ್ಟು ಹಡದಲಿ, ಇಂಥ ಬುದ್ಧಿ ನಿನ್ನ ಬಲ್ಲಿ ಬರಬಾರದು.
ಹೌದು ಹೌದು. ಹಾ ಹಾ
ತಾಯಿ ಪದ್ಮ ಬೈದಾಗ ಕೋಪದಾಗ ಅವನು ಸಿದ್ಧವಾಗಿ ಮಹಾಸಿದ್ದಪ್ಪಗೆ ಬಡದ.
ಬೈದಾಗ ಹೌದು
ಬಡದಾಗ ಏಟಿ ಯಾರಿಗೆ ಬೀಳ್ತಕ್ಕ ಕೇಳಿ ಅಂಶದ ಮುತ್ಯಾಗ ಬೀಳ್ತಿತ್ತು.
ಹೌದು ಹೌದು.
ಅವಾಗ ಅಂಶದ ಮುತ್ಯಾಗ ಶರಣಾಗಿ ಹೇಳ್ತಾನೆ, ಯಪ್ಪ ಮುಮ್ಮೆಟ್ಟಿ ಗುಡಿದ್ರು ಹಿಂದಿಗೆ ಕರಿತು ಬೆಟ್ಟ ಬಿಡ್ತೀನಂದ.
ಏನತ್ತ? ಹಾ ಹಾ ಹೌದು ಹೌದು.
ಅವಾಗ ಮೋಕ್ಷಿತ ಹೇಳ್ತಾನ, ಯಪ್ಪ ದೇಶ ಸಂಚಾರ ಮಾಡ್ಬೇಕಾಗ್ಯದ, ನಾಡು ಸಂಚಾರ ಮಾಡ್ಬೇಕಾಗ್ಯದ, ಸಿದ್ಧಾಟಿಗೆ ಮಾಡ್ಬೇಕಾಗ್ಯದ.
ಏನತ್ತ? ಹಾ ಹಾ ಹೌದು
ಏ ಮಾಸಿದ್ದಪ್ಪ, ತಾಯಿ ಬಂದು ಪ್ರಸಾದ ಗಂಟದ, ತಾಯಿ ಕರೆದ ಪ್ರಸಾದ ಗಂಟಿಸಿಕೊಂಡು ನೀನು ಹೋಗ ಮೇಲೆ ನಾಡಿಗೆ ಅಂತ ಹೇಳ.
ಹೌದು.
ಅವಾಗ ಡೋಣೂರು ಮಾಸಿದಪ್ಪ ಏನು ಮಾಡ್ದ?
ಏನ್ ಮಾಡ್ಯಾರಪ್ಪ?
ತಾಯಿ ಬಂದು ಬಂದು ಪ್ರಸಾದ ಗಂಟೆ ಕೇಳು, ತಾಯಿ ಒಂದು ಮಾತು ಹೇಳು.
ಏನಂತ?
ಯಪ್ಪ, ಅಣ್ಣ ತಮ್ಮರು ಮಾತಾಡುವಂತ ಮಾತು ದಕ್ಕಲ್ಲ ಮಾಸಿದಪ್ಪ ಅಂದಾಗ, ತಾಯಿ ನಾಡು ಬರಬೇಕಾಗಿದೆ, ದೇವ್ರ ಸಂಚಾರ ಮಾಡಬೇಕಾ, ಸಿದ್ಧಾಟಿಗೆ ಮಾಡ್ಬೇಕಾಗ್ಯದ, ನಾ ಹೋಗಲೇಬೇಕಾದ.
ಹೌದು. ಹಾ ಹಾ
ತಾಯಿಗೆ ಬಲ್ಲೆ ಪ್ರಸಾದಗಳನ್ನು ತಗೊಂಡು ಹೊಂಟ ಭೀಮಾ ನದಿ ಕಡೆ.
ಹೌದು ಹೌದು.
ಅವಾಗ ತಾಯಿಗೆ ಬಂದು ಅವನು ಸಿದ್ಧ ಬಿಳಿಯಾನ್ಸಿದ ಕೇಳ್ತಾರ, ತಾಯಿ ನಮ್ಮ ಅಪ್ಪನ ಪ್ರಸಾದ ಗಂಟೆ ಎಲ್ಲೆಲ್ಲ ಹೇಳೊಂದು ಕೂಡಲೇ ತಾಯಿ ಪದ್ಮಾವತ, ನಿಮ್ಮಪ್ಪ ಹೇಳಿ ಕಳಿಸ್ಯಾನ, ಮಾಸಿದ್ದಪ್ಪ ಪ್ರಸಾದ ಗಂಟು ತಗೊಂಡು ಈಗಿಂದ ಈಗ ಹೋಗ್ಯಾನ.
ಏನಂತ? ಹಾ ಹಾ ಏನ್ ಹೇಳಿದ್ರು? ಹೇಳಿ ಕಳಿಸ್ಯಾನ. ಈಗಿನ ಈಗ ಹೋಗ್ಯಾನ.
ಅವ ಹೋಗುವಂತ ಸೈವ ಮತ್ತು ಸುಗ್ರೀವ ಅಂತಕ್ಕಂಥ ತೇಜಿ ಮೇಲೆ ಅವಧುಷಿದ್ದು ಬಿಳಿಯಾನ್ಸಿದ್ದು ಕೂತ್ರ ಕೂತ ಒಂದು ಮಾತು ತಾಯಿ ಹೇಳಿದ, ಯಪ್ಪ ಭೀಮಾ ನದಿ ದಾಟಿ ಮಾಸಿದಪ್ಪ ಹೋಗಿದತ್ತಂದ್ರ ನೀರಿನ ಮೇಲೆ ತೇಜಿ ಓಡಿಸಬ್ಯಾಡ್ರಿ,
ಹಾ ಕೂತ್ರ ಏನಂತ? ಹಾ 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 ನೀರಿನ ಮ್ಯಾಗ ಓಡಿಸಬ್ಯಾಡ್ರಿ.
ನೀರಿನ ಮೇಲೆ ತೇಜಿ ಓಡಿಸಪ್ಪ, ಹೆತ್ತ ತಾಯಿ ಮೇಲೆ ಓಡಿಸ್ತಾಗತ್ತ ಹೌದು ಸಿದ್ಧ ಹೊಳ್ಳಿ ಕಾಲು ಇಡಿಸು, ಮುಂದೆ ಇಡಿಸಬೇಡ ಕಾಲ ತೆಗಿನ ತಾಯಿ ಮಾತು ಹೇಳು.
ಹೌದು ಹೌದು.
ಅವಾಗ ಹೌದು ಸಿದ್ಧ ಬಿಳಿಯಾನಿಸಿದ ತೇಜಿ ಮೇಲೆ ಹತ್ತಿ ಹೋಗುವಂತ ಸಮಯದೊಳಗ
ಹಾ ಹಾ ಏನಾಗ್ಯದ?
ಅವಾಗ ಭೀಮಾ ನದಿ ಸಮೀಪ ಬರುತ್ತಾಗ ಮಾಸಿದಪ್ಪ ದಾಟಿ ಹತ್ತಿರ ಹೋಗಿದ್ದ.
ಹೌದು.
ಹೌದು ಸಿದ್ಧನ ಕುದುರೆ ಮುಂದಾಗಿತ್ತು, ನೀರಿನ ಮೇಲೆ ಕಾಲಿಡ್ಬೇಕತ್ತು ಬಿಳಿಯಾನ್ಸಿದ್ದು ಒದರ್ದ.
ಹಾ ಹಾ ಏನತ್ತ?
ಏ ಅಣ್ಣ, ತಾಯಿ ಕೊಟ್ಟಂತ ಮಾತು ತಪ್ಪಿ ಹೋಗ್ತದ,
ತಪ್ಪಿ ಹೋಗ್ತಾವ,
ಹೊಳ್ಳಿ ಸರಸಿ ಹಿಂದಕ್ಕೆ ಕುದುರೆ ಅಂದಾಗ ನೀರಿನ ಮೇಲೆ ತೇಜಿ ಬಿಡಲಿಲ್ಲ, ಹಿಂದಕ್ಕೆ ಸರಿಸಿ ಮಾಸಿದ್ದಪ್ಪ ಒಂದು ಮಾತು ಬೈದು, ಸುಳ್ಳು ಮಾಗು, ಸುಡುಗು ಮಾಗು, ಕಳ್ಳು ಮಾಗು, ನಮ್ಮಪ್ಪನ ಪ್ರಸಾದ ಗಂಟ ತುಡುಗಿದ ತಂದೆ ಅಂದಾಗ ಮಾಸಿದ್ದಪ್ಪ ಹೇಳ್ತಾನೆ, ತಾಯಿ ತಾಯಿ ಕೊಟ್ಟಿರ್ತಕ್ಕಂತ ಪ್ರಸಾದ ಗಂಟ ತುಡುಗಿಲೆ ತಂದಿಲ್ಲ, ಕಳು ಮಾಡಿ ತಂದಿಲ್ಲ, ತಾಯಿ ಎತ್ತಿ ಕೊಟ್ಟಲ್ಲ ತಂದು ಹೇಳನ ತಗೊಂಡು ಪ್ರಸಾದ ಗಂಟೆ ಬಂದಿನಂದಾಗ ಅವಾಗ ಉದುಷಿದ ಬಿಳಿಯಾಣಿಸಿದ ವಾದ ಮಾಡು,
ಹಿಂದಕ್ಕೆ ಸರಿಸಿ ಏನತ್ತ? ಹೌದು. ಹಾ ಹಾ ಏನತ್ತ? ಹಾ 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 ಹೌದು. ಹಾ ಏನತ್ತ?
ತಂದೆ ಕೊಟ್ಟಿದೆ ಸತ್ಯನೇ ಇತ್ತಪ್ಪ ಅಂತಂದ್ರೆ ತುಂಬಿ ಹರಿತಿರ್ತಕ್ಕಂತ ಈ ನದಿ ಒಳಗ ಕಂಬಳಿ ಹಾಸಿ ಪ್ರಸಾದ ಗಂಟೆ ಇಡು, ನಾವು ಕರ್ರ ನಮ್ಮ ಕಡೆ ಬರ್ಲಿ, ನೀ ಕರ್ರ ನಿನ್ನ ಕಡೆ ಬರ್ಲಿ ಅಂದಾಗ ತುಂಬಿ ಹರಿತಿರ್ತಕ್ಕಂತ ಭೀಮಾ ನದಿ ಒಳಗ ಕಂಬಳಿ ಹಾಸಿ ಮ್ಯಾಗ ಪ್ರಸಾದ ಗಂಟಿಟ್ರು.
ಹಾ ಹಾ ಹೌದು. ಇಡು. ಹೌದು ಹೌದು.
ಔದುಷಿದ ಬಿಳಿಯಾನಿಸಿದ ಕೂಳ್ಗಿ ಕರರು ಸಹಿತ ಅವ್ರ ಸಂಗಾಟ ಬರ್ಲಿಲ್ಲ ಕಂಬಳಿ ಪ್ರಸಾದ ಗಂಟೆ.
ಹೌದು ಹೌದು ಹೌದು.
ಮಾಸಿದಪ್ಪ ತಂದೆ ಕೊಟ್ಟಿರೋ ಮಾತು ಸತ್ತನೇ ಇತ್ತು ಅಂದ್ರ ನನ್ನ ಕಡೆ ಬರ್ಲಿಲ್ಲ.
ಹಾ ಹಾ
ಒಂದೇ ಒಂದು ಮಾತಿಗಾಗಿ ಮಾಸಿದಪ್ಪನ ಕಡೆ
ಹೌದು
ಪ್ರಸಾದ ಗಂಟು ಹೋಯ್ತು.
ಹೌದು ಹೌದು.
ಇದಕ್ಕ ತರ ಸಿದ್ಧಾಟಿಗೆ ಅಂತ ಹೇಳಿ.
ಹೌದು ಹೌದು ಅಂತಾರ.
ಅದನ್ನ ಇದನ್ನ ಬಿಟ್ಟಿರಿ, ನಮ್ಮ ಹೊಲದಾಗ ಬಂದು ನೀವು ಗಳೆ ಹೊಡ್ಯಾಕತ್ತೀರಿ.
ನೀವ್ಯಾರು ಒಪ್ಪ ನಮ್ಮ ಹೊಲ್ದಾಗ ಗಳೆ ಹೊಡೆಯವರು?
ನಿಮ್ ಹೊಲಕ್ಕೇನು ಬೆಂಕಿ ಹತ್ತದ ಅಂಶದನ
ಬೀಳಿ ಬಿತ್ತದ.
ಏನು ಮಾತಾಡ್ಲಕತ್ತೀರಿ?
ಕೈಗಚ್ಚದ ತಂಕಿನ ಮಟ್ಟ ಇವರು ಅದ್ರ ಹೋದ್ರ ಕಾಣಿಸಲ್ಲ.
ನಿನಗೊಂದು ಮಾತು ಹೇಳ್ತೀನಿ.
ಹಾ ಹಾ ಏನತ್ತ?
ಹಾಲು ಮತ್ತ ಸಿದ್ಧಾಟಿಗೆ ವಿಷಯನೇ ಬೆಳೆಸ್ತಿದ್ದಿ ಅಂದ್ರ, ಇಂಡಿ ಮಾಮಾನೇ ನೀ ಅನಸ್ಕೋತಿದ್ದಿ ಅಂದ್ರ,
ಹೌದು. ಹಾ ಹಾ ಹ್ಯಾಂಗ ಅನ್ಸ್ಕೋತೀರಿ ನೀವು?
ಇಂಡಿ ಮಾಮ ಸೊತ್ತು ಸ್ವರ್ಗನ್ಯಾಗ ಹೋಗ್ಯಾನ, ಸಾತಲ್ಗಾವ್ ಮಾಮ ಅಂತ ನೀ ಅನಸ್ಕೋಬೇಕು ಅನ್ನೋ ತಾಕತ್ತೆ ನಿನ್ನ ಬಲಿ ಇತ್ತು ಅಂದ್ರ.
ಹಾ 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 ಹಾ
ಹೌದಾ? ಮಾಳಿಂಗರಾಯ ಮುತ್ಯಾಗ 4 ಮಂದಿ ಮಕ್ಕಳು.
ಹೌದು ಹೌದು.
ಏನೋ ಸಿದ್ಧ ಮಾಳಿಂಗರಾಯ ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ, ಸಿದ್ಧ ಮಾಳಿಂಗರಾಯ ಶಿಡಿಯಾಣ ದೇವರ ಶಿಶಿಮಗ.
ನಾಲ್ಕು ಮಂದಿ. ಹೌದು. ಹೌದು.
ಮಾಳಪ್ಪಗ 4 ಮಂದಿ ಮಕ್ಕಳದ.
ಹಾ ಹಾ ಯಾರ್ಯಾರು?
ಯಾರು? ರೆಬ್ಬರಾಯ, ಬೀರ್ಮುತ್ಯ, ಸೋಮುತ್ಯ, ಕಣ್ಣು ಮುತ್ಯ.
ಹೌದು ಹೌದು ಅದಾರ.
ಹೌದಲ್ಲ?
ಹಾ ಹಾ
ಈಗ ಮಾಳಪ್ಪನ ಗುರು ಯಾರು?
ಯಾರಿಪ್ಪ?
ಬೀರದೇವರು.
ಹೌದು.
ಹೌದಲ್ಲ?
ಹಾ ಹಾ
ಈ ಬೀರದೇವರಿಗೂ ಲಿಂಗದ.
ಹೌದು ಹೌದ.
ಹಾಲು ಮತ್ತದ ಮೂಲ ಗುರು ರೇವಣ ಸಿದ್ಧಗೂ ಲಿಂಗದ.
ಹೌದು. ಹೌದು ಹೌದು ಐತಿ.
ಹೌದಲ್ಲ?
ಹಾ ಹಾ
ರೇವಣ ಸಿದ್ಧಗೂ ಲಿಂಗದ, ಬೀರದೇವರಿಗೆ ಲಿಂಗದ, ರೇವಣ ಸಿದ್ಧಗೆ ಲಿಂಗದ, ಮಾಳಪ್ಪಗೆ ಲಿಂಗದ.
ಹೌದು.
ಮಾಳಿಂಗರಾಯ 4 ಮಂದಿ ಮಕ್ಕಳು ರೆಬ್ಬರಾಯ, ಬೀರ್ಮುತ್ಯ, ಸೋಮುತ್ಯ.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಕಣ್ಣಪ್ಪ ಮುತ್ಯ, ಹಿಂಗ 4 ಮಂದಿ ಮಕ್ಕಳು, 4 ಮಂದಿ ಮಕ್ಕಳು ಹೊಟ್ಟಿನ ಈ ಹಾಲು ಮತ್ತ ಸಮಾಜ ಜಗತ್ ತುಂಬಾ ಹಬ್ಬ್ಯ.
ಹೌದು ಹೌದು ಹತ್ತಾರ.
ಈ ಸದ್ಯ ನಾವು ಯಾರ ಮಕ್ಕಳಂತ ಕೇಳಿದ್ರೆ ಹಾಲು ಮತ್ತು ಸಿದ್ಧ ಮಾಳಿಂಗರಾಯ ವಂಶಾವಳಿ ಅವರು.
ಯಾರ ಮಕ್ಕಳಪ್ಪ? ಹೌದು.
ಹೌದಾ?
ಹಾ ಹಾ
ಮುದ್ದಾಯಿ ಮುದುಗಳು ಹಿಡ್ಕೊಂಡು ಹಾಲು ಮತ್ತ ಬೆಳೆದಾದ.
ಹೌದು.
ಈ ರೆಬ್ರಾಯ, ಬೀರ್ ಮುತ್ಯ, ಸೋಮುತ್ಯ, ಕಣ್ಣು ಮುತ್ಯ ಹಿಡ್ಕೊಂಡ ಇವ್ರಿಗೆ ಯಾಕೆ ಲಿಂಗಿಲ್ಲ?
ಹಾ ಹಾ ಯಾಕಿಲ್ಲ?
ಈ ಸಿದ್ಧಾಂತಿಗೆ ಮಾತಾಡ.
ಹಾ ಹಾ ಇದು ಈಸ್ರಿ.
ಯಾಕ್ರಿ?
ಹಾ ಹಾ
ಸಿದ್ಧಾಂತಿಗೆ ಮಾಡದೆ ಆದ್ರ ಮಾತಾಡೋದು ಯಾರು?
ಹೌದು ಹೌದು.
ನೀ ಎಲ್ಲಿಗೆ ತಂದು ಬಿಟ್ಟು ಎದಕ್ಕೆ ಮಾತಾಡತ್ತೆ, ಅದಕ್ಕೆ ಮುಂದಿನ ಬಳಕ ನಾ ಮಾತಾಡ್ತೀನಿ.
ಹೌದು.
ಯಾಕ್ರಿ?
ಇದು ಇಟ್ಟೆ
ಸುಮ್ಮ ಗೊಡ್ಡ ಹಾಕು, ವಾದ ಹಾಕೋದು ಬೇಡ.
ಕೊಡ್ಡ ಹಾಕಿ ಯಾಕಂದ್ರೆ.
ಈ ಸದ್ಯ ನಾವೆಲ್ಲರೂ ಕುರುಬ ಜನಾಂಗದವ್ರು ಅದೇವಿ.
ಹೌದು.
ನಮ್ಮ ಕೊಳ್ಳಾಗ ಯಾಕೆ ಲಿಂಗಿಲ್ಲ?
ಯಾಕಿಲ್ಲ?
ನಮ್ಮ ಹಾಲು ಮತ್ತದ ಮೂಲ ಗುರುಗಳು ಕೊಳ್ಳಾಗ ಲಿಂಗ.
ಹೌದು ಹೌದು ಐತಿ.
ರೇವಣ ಸಿದ್ಧಗ ವೀರಶೈವ ಧರ್ಮದೊಳಗ ರೇಣುಕಾಚಾರ್ಯ ಅಂತ ಕರೀತಾರ.
ಹಾ
ಹಾಲು ಮತ್ತೊಳಗ ಜಗದ್ಗುರು ರೇವಣ ಸಿದ್ಧ ಮೂಲ ಗುರು ಅಂತ ಕರೀತಾರ.
ಹೌದು ಹೌದು.
ರೇವಣ ಸಿದ್ಧಗ ಲಿಂಗ ಅದ, ಬೀರದೇವರ ಲಿಂಗ ಅದ, ಮಾಳಿಂಗರಾಯ ಲಿಂಗ ಅದ.
ಹೌದು.
ಹೌದಾ?
ಹಾ ಹಾ
ನಾಳೆ ಮಾಳಿಂಗರ 4 ಮಕ್ಕಳು ರೇಪರಾಯ, ಬೀರ್ ಮುತ್ತೆ, ಸೋಮುತ್ತೆ, ಕಣ್ಣು ಮುತ್ತೆ ಹಿಡ್ಕೊಂಡು ಇಲ್ಲಿ ಮಠ ನಮ್ಮ ವಂಶಾವಳಿ ತನ ನಮ್ಗೆ ಯಾಕೆ ಲಿಂಗಿಲ್ಲ
ಹಾ ಹಾ ಇದು ಹೇಳಿ ಹಾ ಹಾ
ಹೇಳೋದು ಬೇಡ. ಇದು ಸಿದ್ಧಾಟಿಗೆ ವಿಷಯದ. ಇಲ್ಲಿಂದ ಹಚ್ಚಿ ನೀವು ಮುಂದೆ ಮಾತ್ಯಾ ಮುಂದಿನ ಪಾಲಕ ಎಲ್ಲಿಗೆ ಹಚ್ಚಿ ಬಿಡ್ತಿ ಬಿಡು,
ಹಾ ಇಲ್ಲಿ ಹಚ್ಚಿ. ಹಾ ಹಾ ಮುಂದಿನ ಎದಿರ್ಲ ಓ
ಎಲ್ಲಿ ಬರ
ಹಾ ಹಾ.
ಎಲ್ಲಿಗೆ ಹಚ್ಚಿ ಹಾಲು ಮತ್ತು ಒಡೆಯರ ಅಂಶ ಹಚ್ಚಿ ಬಿಡ್ತೀವಿ ಬಿಡು.
ಹೌದು.
ಮುಂದಿನ ಪಳ ಕಾಲಿನ ಹಚ್ಚಿ ಮಾತಾಡೋ ತಾಕತ್ತಿದ್ರೆ ಮಾತಾಡ್ತೀನಿ,
ಇಲ್ಲ
ಇಲ್ಲ ಅಂದ್ರೆ ಸಾತ್ಮಕ ಮಾಮ ಮಾತಾಡಬಾರ್ದು.
ಹಾ, ಅವ್ರ ಜೀವನ ಮಗ್ಬತ್ತರ ನೀವು ಮಾತಾಡ್ರಿ.
ಇರ್ಲಿ, ಮಾತಾಡಿ ಜನರಿಗೆ ಬ್ಯಾಸರ ಆಗೋದು ಬೇಡ.
ಹಾ ಹಾ. ಹಾ ಹಾ.
ಅನ್ನ ಕುದ್ದಾದಿಲ್ಲ ನೋಡ್ಬೇಕಾದ್ರ
ಎಲ್ಲಿ ಯಾರಿ ಕಡೆ ನಿಂತ್ರಿ ಈಗ?